ರಾಮಣ್ಣ, ಹಾಂ, ನಾಗರಾಜ್ ದೊಡ್ಡಪ್ಪ, ನಾಗರಾಜ್ ದೊಡ್ಡಪ್ಪ ಆಯ್ತು.
ಈ ಸೀನ್ಗಳನ್ನೆಲ್ಲ ಕಟ್ ಮಾಡ್ಕ ಕಟ್ ಮಾಡ್ಕ ಮಾಡು. ಒಂದ್ ಸೀನ್ ಬಂತು ಫುಲ್ ಫುಲ್ ಅದನ್ನ ಕಟ್ ಮಾಡ್ಬೇಡ, ಫುಲ್ ಮಾಡು.
ಮತ್ತೆ ಇದು ಇದೇನಕ್ಕೆ ಇದು ವೇಸ್ಟು? ನಿಲ್ಸೇ ಬಿಡ್ತೀನಿ ಬಿಡು.
ಇರ್ಲಿ ಇರ್ಲಿ, ಇದು ಜಾಸ್ತಿ ಹೊತ್ತಿರಲ್ಲ.
ಇದು ಶುಭೋ ದಯದ ದಿವಸ. ಆ ಆ ಆ ಇದು ಶುಭೋ ದಯದ ದಿವಸ. ಆ ಆ ಆ ರಜಿಸುತ್ತ ಕರರಿಂದ ಮೆರೆಯುತ್ತಿದೆ ಮಂಗಳ ವಾಸ. ಆ ಆ ಮಧುವಣಿಗರನೆನೋ ದುವೆನೋ ಮಧುವಣಿಗರನೆ ನೋಡುವೆನೋ. ಆ ಆ ಆ
ಯಾರಮ್ಮ ಈಗ ಆಡ್ತಿರೋದ? ರಾಮಕೃಷ್ಣ
ಮಧುವಣಿಗರನೆನೋ
ಸಣ್ಣ ನಳಿಯ.
ದುವೆನೋ ಮುದದಿಂ ಬೆಳಗಲಿದೆ ಕಲ್ಯಾಣ ಈ ದಕ್ಷ ಲೋಕದಲ್ಲಿ. ಈ ಆ.
ನಿನ್ನ ಸುತೆರ ಮನೋಹರತೆಂಬ ತಂಗಾಳಿಯು ಕಲ್ಯಾಣ ಸ್ವಸ್ತಿವಾಚಕವನ್ನು ಎಚ್ಚರಿಸುತ್ತದೆ. ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು.
ಕಲ್ಯಾಣವಾಯಿತಿ ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿ ದರ್ಶನದಿಂದ. ಒಟು ದೇವ, ನಿಮ್ಮ ಆಗಮನದಿಂದ ನನ್ನ ಸುತಿಯರ ಕಲ್ಯಾಣ ಮಂಟಪವು ಪವಿತ್ರವಾಯಿತು.
ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷದೇವ. ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿದ ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿದ ತನ್ನ ದಿವ್ಯ ಕಲಾ ಮಂದಿರದಂತೆ ಕಾಣುತ್ತಿರುವುದಾ ಈ ನಿನ್ನ ಸುಜಾತರ ಕಲ್ಯಾಣ ಮಂಟಪ. ಈ ಕಲ್ಯಾಣ ಮಂಟಪದಲ್ಲಿ ಅನೇಕ ದೇವಶಿಲ್ಪಿಯು ಆದಿಶಕ್ತಿ ನಿರ್ಮಿಸಿದಂತೆ ಕಾಣುತ್ತಿರುವರ ಈ ನಿನ್ನ ಬಹುಮಂದಿ ಪುತ್ರಿಯರು. ಮಿಗಿಲಾಗಿ ಅಲ್ಲಿ ಕುಳಿತಿರುವ ಬ್ರಹ್ಮ, ವಿಷ್ಣು, ಮಹೇಶ್ವರ, ದಧೀಚಿ ಭೃಗು ಋಷಿಗಳಿಂದ ಕುಂಡುಡಿದ ನಿನ್ನ ಕಲ್ಯಾಣ ಮಂಟಪದ ವೈಭವವನ್ನು ಏನೆಂದು ಹೇಳಲಿ? ಇನ್ನು ತಳುವೇಕೆ ದಕ್ಷ ಬ್ರಹ್ಮ, ಆ ಮೂರು ಮೂರ್ತಿಗಳನ್ನು ಮುಂದಿಟ್ಟುಕೊಂಡು ನಿನ್ನ ಸುತೆಯರಿಗೆ ವಿವಾಹವನ್ನು ಮಾಡು.
ಹೌದು ಬ್ರಹ್ಮಚಾರಿ, ನೆರೆದಿರೋರು ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕೆ ಇದೊಂದು ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ.
ಮುಂದುವರಿ ದಕ್ಷದೇವ, ನಿನ್ನ ಮಕ್ಕಳ ಕಾರ್ಯದಲ್ಲಿ ಕಳವೆತ್ತ ಕಳವೆತ್ತ ರಾಜ ಹಂಸನೆ ಮರಿಗಳಂತೆ ರಾರಾಜಿಸುತ್ತಿರುವ ನಿನ್ನ ಮಕ್ಕಳ ಸೂ ಮಕ್ಕಳ ಮಂಗಳ ಸೂತ್ರಕ್ಕೆ ಮಂಗಳವಾಗಲಿ.
ಸಂತೋಷಭರಿತನಾದನೋ ಒಟು ದೇವ, ನಿಮ್ಮ ಆಶೀರ್ವಾದ ಬಲದಿಂದ ನಾನು ಮಧುವಣಿಗರನ್ನು ಮಾತನಾಡಿಸುತ್ತಿರುವೆನು.
ಅಗತ್ಯವಾಗಿ.
ಆ ಹೆಸರಾಂತ ಋಷಿಗಳು ಸರ್ವೇಶ್ವರೆಂದು ಹೊಗಳುತ್ತಿರುವರ ಪರಮೇಶ್ವರನನ್ನು. ಅವನಲ್ಲವೇ ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುವಣನಾಗಬೇಕು. ಈ ವಿಚಾರದಲ್ಲಿ ನಿಮ್ಮ ತಮ್ಮ ವಿಚಾರವೇನು ಭೃಗುದೇವ?
ಅವನೇನು ಸರ್ವೇಶ್ವರನ ಅಥವಾ ನಿನಗೆ ಮಾತನು ಅದೊಂದು ವಿಷಯ ನನಗೆ ತಿಳಿಯದು. ಸಕಲ ಸುರ ಗಂಧರ್ವರಿಗೆ ಅಧಿಪತಿಯಾಗಿ, ಸಾಧು ಸಾಧು ದೇವರಿಗೆ ಬ್ರಹ್ಮನಾಗಿ, ಅನೇಕ ಅನೇಕ ವೈಭೋಗದ ಅನೇಕ ಪರಮ ಯೋಗಿಗಳಿಗೆ ಪ್ರತಿನಿಧಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ.
ಶಾಂತಿಯಿಂದ ನೀನು ನೋಡು ಭೃಗುದೇವ, ನನ್ನ ಸಕಲ ಕಾರ್ಯವನ್ನು ಆಲೋಚಿಸಿರುವಾಗ ನೀನಲ್ಲವೇ ನೀನಲ್ಲವೇ ನನಗೆ ಕಾರಣನಾದ ಅಮರ್ತ್ಯನು. ಅಲ್ಲದೆ ಪಂಚಭೂತ ಕರ್ಮ ಅನುಬಂಧ ನುಗ್ಗೊತ್ತು ಕಳುವಾಗ ನೀನಲ್ಲದೆ ನೀನಲ್ಲದೆ ಮೋಕ್ಷಪತಿ ಯಾರು ಗುರುದೇವ? ಅಲ್ಲದೆ
ಆಲೋಚಿಸು ದಕ್ಷವೀರ, ನಾನು ವಿಶೇಷರು ನಿನ್ನ ಅಂತರಂಗದ ಆಲೋಚನರ ಮನೆಯಲ್ಲಿ. ಇದೀಗ ಈ ನಿನ್ನ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು.
ಆದ ಆದ್ದರಿಂದಲೇ ಮೂರು ಲೋಕದ ಸಿರಿ ಸಂಪತ್ತಿಗಳು ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಹಾಗ ಮಾಡಬೇಕು.
ನೆರವೇರಿಸು ನಿನ್ನ ಸುತಿಯರ ಕಲ್ಯಾಣವನ್ನು ಗಣ ಗಂಭೀರ ಸರದಿಯಂತೆ ಈ ಜಾಡವಿ ನಿನ್ನ ಪುತ್ರಿಯರು.
ಆಜ್ಞೆ ಆಜ್ಞೆ. ಬಾ ಶಂಕರ ಬಾ, ನನ್ನ ವಿವಾಹ ಮಂಟಪದಲ್ಲಿ ನಿನಗೊಂದು ಒಂದು ಅದೃಷ್ಟಾನ. ಇದಕ್ಕೆ ಸಮ್ಮತಿಸಿ ದಯಮಾಡಿಸಿ ಸಮ್ಮತಿಸುವೆಯ ಸಾಂಬಶಿವ?
ನನಗುಂಟು ದಕ್ಷ ಜಾತಿಯಲ್ಲಿ ಪ್ರೇಮ. ಅದ್ಯಾವ ಸುಂದರಳು ನನ್ನ ಪ್ರಣಯ ಪ್ರೇಮಿಕ ದಕ್ಷಪತಿ?
ಅವಳೇ ಅವಳೇ ನನ್ನ ಸತಿ ಎಂಬ ಸುರಸುಂದರಿ. ಆ ಸಂತೋಷವಾಯಿತು ಸಾಂಬಶಿವ.
ಸತಿಗಾಗಿ ನಾ ಬಂದೆ ನಿಮ್ಮ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ನನಗೂ ಇರುವುದು ಸತಿಯಾದಳ ಕೈಲಾಸಕ್ಕೆ ರಾಣಿ.
ದಕ್ಷಪತಿ, ಅಮರ ಲೋಕದ ಜ್ಯೋತಿಯಾದಳ ನಿನ್ನ ಸತಿ ಎಂಬ ಮಗಳನ್ನು. ಇದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿ.
ಧನ್ಯನಾದೆನು.
ದಕ್ಷೇಂದ್ರ ಗುಣಧೀರ ಗುಣ ಸಾಧನೆ
ಏ
ದಕ್ಷಾಧಿಪತಿ ದೇವನೇ. ದಕ್ಷೇಂದ್ರ ಗುಣಧೀರ ಗುಣ ಸಾಧನೆ ದೇವನೇ.
ಯಾವ ಮಾತನಾಡು.